ಆ ಊರಲ್ಲಿ ಜಲಸ್ಫೋಟ ಸಂಭವಿಸಿತ್ತು. ಮನೆ ಕಳೆದುಕೊಂಡು ಜನರು ಬೀದಿಗೆ ಬಿದ್ದಿದ್ರು. ಸಂತ್ರಸ್ತರಿಗಾಗಿ ಇನ್ಫೋಸಿಸ್ನಿಂದ ಮನೆ ಕೂಡ ನಿರ್ಮಿಸಲಾಗಿತ್ತು. ದುರಂತ ಅಂದ್ರೆ 4 ವರ್ಷಗಳೇ ಕಳೆದರೂ ಕೂಡ ಸಂತ್ರಸ್ತರಿಗೆ ಸೂರು ಸಿಕ್ಕಿಲ್ಲ. ಈಗ ಆ ಮನೆಗಳು ಯಾವ ಸ್ಥಿತಿಯಲ್ಲಿವೆ ಗೊತ್ತಾ? ಈ ಸ್ಟೋರಿ ನೋಡಿ.
ಮನೆ ಮುಂದೆ ಬೆಳೆದು ನಿಂತಿರೋ ಗಿಡಗಂಟಿಗಳು, ಮನೆಯೊಳಗೂ ಹಬ್ಬಿರೋ ಗಿಡಗಳು, ಕಿತ್ತು ಬರುತ್ತಿರುವ ಬಾಗಿಲುಗಳು, ಕಳ್ಳ ಕಾಕರ ಅಡ್ಡೆಯಾಗುತ್ತಿರುವ ನೂತನ ಮನೆಗಳು. ಇದು ಕೊಡಗು ಜಿಲ್ಲೆಯ ನೆರೆ ಸಂತ್ರಸ್ತರಿಗಾಗಿ infosys ನಿರ್ಮಿಸಿರುವಂತಹ ಮನೆಗಳು. 4 ವರ್ಷ ಕಳೆದರೂ ಸಂತ್ರಸ್ತರಿಗೆ ಸಿಗದ ಸೂರು. ಮನೆಗಳ ಮುಂದೆ ಬೆಳೆದು ನಿಂತಿದೆ ಕಾಡು. ಅದು 2018 ಕೊಡಗು ಅಕ್ಷರಶಃ ನಲುಗಿ ಹೋಗಿತ್ತು. ಜಿಲ್ಲೆಯಲ್ಲಿ ಭಯಾನಕ ಜಲಸ್ಫೋಟ ಸಂಭವಿಸಿತ್ತು. ಅದಷ್ಟು ಜನರ ಮನೆಗಳು ಕೊಚ್ಚಿ ಹೋಗಿದ್ವು. ಮನೆ ಕಳೆದುಕೊಂಡು ಜನರು ಬೀದಿಗೆ ಬಿದ್ದಿದ್ರು. ಸೂರಿಲ್ಲದವರಿಗೆ infosys ವತಿಯಿಂದ 200 ಮನೆಗಳನ್ನ ನಿರ್ಮಿಸಲಾಗಿದೆ. ಸೋಮವಾರಪೇಟೆ ತಾಲೂಕಿನ ಜಂಬೂರು ಬಾಣೆ ಗ್ರಾಮದಲ್ಲಿ ನೂತನ ಮನೆಗಳು ತಲೆ ಎತ್ತಿ 4 ವರ್ಷಗಳೇ ಕಳೆದು ಹೋಯಿತು. ಆದರೆ ಇದುವರೆಗೂ ಸರ್ಕಾರ ಮನೆಗಳನ್ನ ಸಂತ್ರಸ್ತರಿಗೆ ನೀಡಿಲ್ಲ. ಈ ನಡುವೆ ಕೊಡಗು ಜಿಲ್ಲೆಗೆ ಆಗಮಿಸಿದ್ದ ಉಸ್ತುವಾರಿ ಸಚಿವ ಬೋಸರಾಜು ಮುಂದಿನ 20 ದಿನಗಳ ಒಳಗೆ ಮನೆಗಳನ್ನ ಸಂತ್ರಸ್ತರಿಗೆ ನೀಡುವುದಾಗಿ ಘೋಷಣೆ ಮಾಡಿದ್ದಾರೆ.
ಇನ್ಫೋಸಿಸ್ನವರು ಇಲ್ಲೇ ಬಡವರಿಗಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಮನೆಗಳು ಬಹಳಷ್ಟು ವಿಳಂಬ ಆಗಿದೆ. ಅದನ್ನು ನಾನು 6 ತಿಂಗಳ ಹಿಂದೆ ಬಂದಾಗ ಅಲ್ಲಿ ವಿಸಿಟ್ ಮಾಡಿದೆ ಅಧಿಕಾರಿಗಳ ಜೊತೆಯಲ್ಲಿ, ಶಾಸಕರ ಜೊತೆಯಲ್ಲಿ. ಅಲ್ಲಿ UGD problem ಇತ್ತು, ಮತ್ತೆ ಪವರ್ ಪ್ರಾಬ್ಲಮ್ ಇತ್ತು. ಸಬ್ಸ್ಟೇಷನ್ ದೂರ ಇರೋದ್ರಿಂದ ಪವರ್ ಪ್ರಾಬ್ಲಮ್ ಇತ್ತು. ಅಧಿಕಾರಿಗಳನ್ನ ಕರೆಸೋದು ಮೀಟಿಂಗ್ ಮಾಡಿದ್ವಿ. ಆಮೇಲೆ ಜಿಲ್ಲಾಧಿಕಾರಿಗಳಿಗೆ ಹೇಳಿ ಅಸಿಸ್ಟೆಂಟ್ ಕಮಿಷನರ್ ಅದನ್ನು ಕಂಪ್ಲೀಟ್ ವೆರಿಫೈ ಮಾಡಿ ಅದು ನಿಜವಾದಂತ ಫಲಾನುಭವಿಗಳಿಗೆ ಅದು ಸಿಗಬೇಕು ಅಂತೇಳಿ ಅವ್ರನ್ನ ಲಿಸ್ಟ್ ಪ್ರಿಪೇರ್ ಮಾಡಲಿಕ್ಕೆ ಸ್ವಲ್ಪ ಸಮಯ ತೆಗೆದುಕೊಂಡು ಈಗ ಅಸಿಸ್ಟೆಂಟ್ ಕಮಿಷನರ್ ಫೈನಲೈಸ್ ಮಾಡಿದ್ದಾರೆ.
ಉಸ್ತುವಾರಿ ಸಚಿವರೇನೋ 20 ದಿನಗಳ ಒಳಗೆ ಮನೆಗಳನ್ನ ಸಂತ್ರಸ್ತರಿಗೆ ಹಸ್ತಾಂತರಿಸುವುದಾಗಿ ಘೋಷಣೆ ಮಾಡಿದ್ದಾರೆ. ಆದರೆ ಸಂತ್ರಸ್ತರಿಗಾಗಿ ನಿರ್ಮಿಸಿದಂತಹ ಮನೆಗಳ ಮುಂದೆ ಕಾಡು ಬೆಳೆದು ನಿಂತಿದೆ. ಎಷ್ಟರ ಮಟ್ಟಿಗೆ ಅಂದ್ರೆ ಗಿಡಗಳಿಂದ ಮನೆಗಳೇ ಕಾಣಿಸ್ತಾ ಇಲ್ಲ. ಅಷ್ಟೇ ಅಲ್ಲ, ಈ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಿಲ್ಲ. ಕನಿಷ್ಠ ಪಕ್ಷ ನೀರಿನ ವ್ಯವಸ್ಥೆಯನ್ನು ಕೂಡ ಮಾಡಿಲ್ಲ.
ಇದು ರೆಡಿಯಾಗಿ 3 ವರ್ಷದ ಮೇಲೆ ಆಯ್ತು. ಆಲ್ರೆಡಿ ಏನು ಒಂದು ರೋಡಿಂದ ವ್ಯವಸ್ಥೆ ಆಗಿದೆ, ಕರೆಂಟಿಂದ ವ್ಯವಸ್ಥೆ ಆಗಿಲ್ಲ, ಮತ್ತೆ ಇನ್ನು ನೀರಿಂದು ವ್ಯವಸ್ಥೆ ಒಂದು ಆಗಿದೆ, ಅದಕ್ಕೆ ಇನ್ನು ಕಲೆಕ್ಷನ್ ಯಾವ್ದು ಆಗಿಲ್ಲ. ಇದು ಏನಕ್ಕೆ ಡಿಲೇ ಆಗ್ತಾ ಇದೆ ಅಂತ ಏನು ಗೊತ್ತಿಲ್ಲ. ಇದ್ರ ಹಿಂದೆ ಯಾರ ಕೈವಾಡ ಇದೆ ಏನಂತ ಗೊತ್ತಿಲ್ಲ. ಸಂತ್ರಸ್ತರಿಗೆ ಯಾವ ಅನುಕೂಲ ಆಗುವಂತ ಇದು ಇನ್ನು ಅವರಿಗೆ ಸಿಕ್ಕಿಲ್ಲ ಮನೆಗಳು.
ಬೆಳೆದು ನಿಂತಿದೆ ಇದು.
ಹೌದೌದೌದು, ನೀವು ಈಗ ನೋಡ್ದಂಗೆ ಎಷ್ಟು ಮನೆ ಮೇಲೆ ಗಂಟ ಬೆಳೆದಿದೆ. ಆಲ್ರೆಡಿ ಮೂರನೇ ಸಲ ಇದು ಕಡಿಸ್ತಾ ಇರೋದು. ನಾಳೆ ಕೊಡ್ತೀವಿ, ಈ ತಿಂಗಳಲ್ಲಿ ಕೊಡ್ತೀವಿ ಅಂತೇಳಿ ಮೊನ್ನೆ ತಾನೇ ಈಗ ಕಟ್ಸಿದ್ದಾರೆ. ಸ್ವಲ್ಪ ಮನೆಗಳದ್ದು ಕಟ್ಸಿದ್ದಾರೆ, 100 ಮನೆಗಳದ್ದು ಇನ್ನೂ ಅದೇ ತರ ಕಾಡು ಬೆಳೆದಿದೆ.
ಕೆಲ ಮನೆಗಳ ನೀರಿನ ಟ್ಯಾಂಕ್ಗಳನ್ನೇ ಕಳ್ಳರು ಎಗರಿಸಿದ್ದಾರೆ. ರಾತ್ರಿ ಆಗ್ತಾ ಇದ್ದಂತೆ ಈ ತಾಣ ಪುಂಡ ಪೌಕರಿಗಳ ಅಡ್ಡೆಯಾಗ್ತಿವೆ. ಹೀಗಂತ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅಲ್ಲ ಸ್ವಲ್ಪ ಕಡಿತೆ, ಒಂದೊಂದು ಕಡಿಯೋಕಿಲ್ಲ. ಈಗ ಸ್ವಲ್ಪ ಕಡ್ದಿದ್ದಾರೆ, ಸ್ವಲ್ಪ ಬಿಟ್ಟಿದ್ದಾರೆ. ಅರ್ಧ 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 ಉಂಟು.
ಇನ್ನು ಡೋರ್ ಇದು ಇದೆಲ್ಲ ಓಪನ್ ಆಗ್ಬಿಟ್ಟಿದೆ, ಡೋರ್ ಎಲ್ಲ ಓಪನ್ ಆಗಿದೆ.
ಅದೆಲ್ಲ ಒಬ್ಬರು ಒಬ್ಬೊಬ್ಬರು ಕೂಡ್ಕೊಂಡು ಎಲ್ಲ ಕತೆ ಮಾಡ್ತಾ ಇಲ್ಲ.
ರಾತ್ರಿ ಎಲ್ಲ ಬರ್ತಾರೆ ಈ ಕಡೆ ಜನ.
ಒಬ್ಬೊಬ್ರು ಸಾಯಂಕಾಲ 8 ಗಂಟೆ 10 ಗಂಟೆ ಆದ್ರೆ ಎಲ್ಲ ಕುಡಿಯೋರು ಬರ್ತಾರೆ, ಎಲ್ಲ ಕಿತಾಪತಿ ಮಾಡ್ತಾರೆ. ಎಲ್ಲ ತುಂಬಾ ಮನೆ ಹಿಂದೆ ಕಚ್ಚರ ಉಂಟು.
ಸಚಿವರು ಹೇಳಿದ ಕೂಡಲೇ ಮನೆಗಳಿಗೆ ನಂಬರ್ ಹಾಕಲಾಗಿದೆ. ಇದನ್ನ ಹೊರತುಪಡಿಸಿದರೆ ಇಲ್ಲಿ ಬೇರೆ ಯಾವುದೇ ಕೆಲಸ ಆಗಿಲ್ಲ. ಸದ್ಯಕ್ಕಂತೂ ಈ ಮನೆಗಳಲ್ಲಿ ವಾಸ ಮಾಡೋಕೆ ಸಾಧ್ಯನೇ ಇಲ್ಲ. ಇಂತಹ ಮನೆಗಳನ್ನ ಇನ್ನು 20 ದಿನಗಳಲ್ಲಿ ಅದ್ಹ್ಯಾಗೆ ಹಸ್ತಾಂತರ ಮಾಡ್ತಾರೋ ಅದೇವನೇ ಬಲ್ಲ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಬಿ ಅನುಕಾರ್ಯಪ್ಪ, ಬೆಳ್ಳೂರು, republic Kannada, ಕೊಡಗು.
ವರ್ಷದ ಮೇಲೆ ಆಯ್ತು. ಆಲ್ರೆಡಿ ನೀ ಏನು ಒಂದು ರೋಡಿಂದ ವ್ಯವಸ್ಥೆ ಆಗಿದೆ, ಕರೆಂಟಿಂದ ವ್ಯವಸ್ಥೆ ಆಗಿಲ್ಲ, ಮತ್ತೆ ಇನ್ನು ನೀರಿಂದು ವ್ಯವಸ್ಥೆ ಒಂದು ಆಗಿದೆ, ಅದಕ್ಕೆ ಇನ್ನು ಕಲೆಕ್ಷನ್ ಯಾವ್ದು ಆಗಿಲ್ಲ. ಇದು ಏನಕ್ಕೆ ಡಿಲೇ ಆಗ್ತಾ ಇದೆ ಅಂತ ಏನು ಗೊತ್ತಿಲ್ಲ. ಇದ್ರ ಹಿಂದೆ ಯಾರ ಕೈವಾಡ ಇದೆ ಏನಂತ ಗೊತ್ತಿಲ್ಲ. ಸಂತ್ರಸ್ತರಿಗೆ ಯಾವಾಗ ಅನುಕೂಲ ಆಗುವಂತ ಇದು ಇನ್ನು ಅವರಿಗೆ ಸಿಕ್ಕಿಲ್ಲ ಮನೆಗಳು.
ಸಂಪೂರ್ಣ ಕಾಡು ಬೆಳೆದು ನಿಂತಿದೆ ಇದು.
ಹೌದೌದೌದು, ನೀವು ಈಗ ನೋಡ್ದಂಗೆ ಎಷ್ಟು ಮನೆ ಮೇಲೆ ಗಂಟ ಬೆಳೆದಿದೆ. ಆಲ್ರೆಡಿ ಮೂರನೇ ಸಲ ಇದು ಕಡಿಸ್ತಾ ಇರೋದು. ನಾಳೆ ಕೊಡ್ತೀವಿ, ಈ ತಿಂಗಳಲ್ಲಿ ಕೊಡ್ತೀವಿ ಅಂತೇಳಿ ಮೊನ್ನೆ ತಾನೇ ಈಗ ಕಟ್ಸಿದ್ದಾರೆ. ಸ್ವಲ್ಪ ಮನೆಗಳದ್ದು ಕಟ್ಸಿದ್ದಾರೆ, 100 ಮನೆಗಳದ್ದು ಇನ್ನೂ ಅದೇ ತರ ಕಾಡು ಬೆಳೆದಿದೆ.
ಕೆಲ ಮನೆಗಳ ನೀರಿನ ಟ್ಯಾಂಕ್ಗಳನ್ನೇ ಕಳ್ಳರು ಎಗರಿಸಿದ್ದಾರೆ. ರಾತ್ರಿ ಆಗ್ತಾ ಇದ್ದಂತೆ ಈ ತಾಣ ಪುಂಡ ಪೌಕರಿಗಳ ಅಡ್ಡೆಯಾಗ್ತಿವೆ. ಹೀಗಂತ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಅಲ್ಲ ಸ್ವಲ್ಪ ಕಡಿತೆ, ಒಂದೊಂದು ಕಡಿಯೋಕಿಲ್ಲ. ಈಗ ಸ್ವಲ್ಪ ಕಡ್ದಿದ್ದಾರೆ, ಸ್ವಲ್ಪ ಬಿಟ್ಟಿದ್ದಾರೆ. ಅರ್ಧ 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 ಉಂಟು.
ಇನ್ನು ಡೋರ್ ಇದು ಇದೆಲ್ಲ ಓಪನ್ ಆಗ್ಬಿಟ್ಟಿದೆ, ಡೋರ್ ಎಲ್ಲ ಓಪನ್ ಆಗಿದೆ.
ಅದೆಲ್ಲ ಒಬ್ಬರು ಒಬ್ಬೊಬ್ಬರು ಕೂಡ್ಕೊಂಡು ಎಲ್ಲ ಕತೆ ಮಾಡ್ತಾ ಇಲ್ಲ.
ರಾತ್ರಿ ಎಲ್ಲ ಬರ್ತಾರೆ ಈ ಕಡೆ ಜನ.
ಒಬ್ಬೊಬ್ರು ಸಾಯಂಕಾಲ 8 ಗಂಟೆ 10 ಗಂಟೆ ಆದ್ರೆ ಎಲ್ಲ ಕುಡಿಯೋರು ಬರ್ತಾರೆ, ಎಲ್ಲ ಕಿತಾಪತಿ ಮಾಡ್ತಾರೆ. ಎಲ್ಲ ತುಂಬಾ ಮನೆ ಹಿಂದೆ ಕಚ್ಚರ ಉಂಟು.
ಸಚಿವರು ಹೇಳಿದ ಕೂಡಲೇ ಮನೆಗಳಿಗೆ ನಂಬರ್ ಹಾಕಲಾಗಿದೆ. ಇದನ್ನ ಹೊರತುಪಡಿಸಿದರೆ ಇಲ್ಲಿ ಬೇರೆ ಯಾವುದೇ ಕೆಲಸ ಆಗಿಲ್ಲ. ಸದ್ಯಕ್ಕಂತೂ ಈ ಮನೆಗಳಲ್ಲಿ ವಾಸ ಮಾಡೋಕೆ ಸಾಧ್ಯನೇ ಇಲ್ಲ. ಇಂತಹ ಮನೆಗಳನ್ನ ಇನ್ನು 20 ದಿನಗಳಲ್ಲಿ ಅದ್ಹ್ಯಾಗೆ ಹಸ್ತಾಂತರ ಮಾಡ್ತಾರೋ ಅದೇವನೇ ಬಲ್ಲ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಬಿ ಅನುಕಾರ್ಯಪ್ಪ, ಬೆಳ್ಳೂರು.